ಬಟನ್ ಕರ್ಸ್ಯಾರ ನೀ ಬರ್ತಿ ಅಂತೇಳಿ ಭಾರಿ ಬಟನ್ ಕರ್ಸ್ಯಾರ. ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ದ ವಡ ಹೆಂಗ್ ಮಾಡ್ತಾರ?
ಇನ್ನು ಮೆಣಸಿನ್ಕಾಯಿ ಬಜ್ಜಿ ಹೆಂಗ್ ಮಾಡ್ಯಾನ ವಿಚಾರ ಮಾಡು. ಭಾರಿ ಟೇಸ್ಟ್. ಇಲ್ಲಿ ಕೂತಾರ ಒಬ್ಬರು ತಿಂದಾರ ಅಂತ ಇನ್ನು ಅಲ್ಲಿ ಹೋಗಿ, ಯಾಕಂದ್ರೆ ಅದು ಮೆಣಸಿನ್ಕಾಯಿ ಸರಳ ವಡ ಹಿಂಗ ಭಾರಿ ವಡ.
ಪಾಪ ಅವ್ರ ಉದ್ಯೋಗ ಮಾಡೋರ್ನು ಮಾಡಿಸ್ಕೊಡಂಗಿಲ್ಲಲ್ಲೋ ನೀನು.
ಇಲ್ಲ ಚಲೋ ಮಾಡ್ತಾನವ, ನಾನು ತಿನ್ನಾಕ ಹೋಗಿದ್ದೆ.
ನಾಳೆ ನಿನ್ನ ಹೆಣ್ಣದ ಮ್ಯಾಗ ಹತ್ತಾರ ಸುಮ್ಮಿರೋ ಅವ್ರು ಪಾಪ. ಒಂದು ದಿನ ಬಂದು ಹೋಗಿ ಅವ್ರ ಬಾಗ್ಲಾನ ಹೆಕ್ಕಿ.
ಇಲ್ಲಮ್ಮ ಇಲ್ಲ ಇಲ್ಲಮ್ಮ, ಎಲ್ಲ ಕಡೆ ಬಜ್ಜಿ ತಿನ್ನೋದು ಬೇರೆನಿ. ಆ ಬಜ್ಜಿ ಟೇಸ್ಟಿ ಟೇಸ್ಟಿ ಎಮ್ಮಿ ಎಮ್ಮಿ ಐತಿ. ಅದು ಮ್ಯಾನುಫ್ಯಾಕ್ಚರ್ ಡಿಪೆಂಡೇ ಇರ್ಬೇಕದು. ಯಾಕಂದ್ರೆ ಅದು ಆ ಅದು ತಿನ್ನಕ್ಕೆ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ ಬಂದೇವ.
ವಡ ವಡ ಹೇಳು
ನಾಲ್ಕು ದಿವ್ಸ ಆದ್ಮೇಲೆ ಗೊತ್ತಾತದು ಕೂದ್ಲೆಲ್ಲ ಕೋತಂಬ್ರಿ ಅಂತೇಳಿ. ಕೋತಂಬ್ರಿ ಭಾಳ ಹಾಕಿರ್ತಾರ ಅವರು.
ಅನ್ ಬೇಡ, ಪಿಜ್ಜಾ ಬರ್ಗರ್.
ಪಿಜ್ಜಾ ತಿಂತೀಯ ತಿನ್ನಮ್ಮ, ಅವ್ರಿಗೆ ಹೇಳ್ತೀನಿ ಸರ್ ಅವ್ರಿಗೆ ಅಂತ ಇಂಥದ್ದು ಬೇಡ, ದಿಪ್ಪನ ಚಪಾತಿ ಮೇಲೆ ನಾಯಿ ಕಕ್ಕೊಂದದ್ದು ಕೊಡ್ರಿ ಅಂತ ಹೇಳ್ತೀನಿ. ಎಂಟು ಹೋಳು ಮಾಡಿಬಿಡ್ದು ಒಣದನ್ನ ಇಕ್ಬಿಡು, ಚರ್ರ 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 ಅಂತೇಳಿ ತಿನ್ನು. ಪಿಜ್ಜಾ ತಿನ್ನು, ಪಾನಿಪುರಿ ತಿನ್ಬೇಕು.
ಹಾ, ಪಾನಿಪುರಿ.
ಪುರಿ ತಿನ್ಬೇಡಮ್ಮ, ಗಂಟ್ಲು ಕಾನಿಕರ.
ಹ್ಞೂ,
ಹ್ಮ್ ಪಾನಿ ಘಟ ಘಟ ಕುಡಿ, ಅದ್ರೊಳಗೆ ವಿಟಮಿನ್ ಸಿ ಹಾಕಿರ್ತಾರ.
ಏನಿರ್ತೈತಿ?
Vitamin C. ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತನ್ನೋ ಗೊತ್ತಿಲ್ಲ ಮಕ್ಕಳು ಪೋನಿ ಪಾನಿಪುರಿ ತಿಂತಾರಂತ. ಮನ್ಯಾಗ ಕೂಳು ತಿನ್ನೋದು ಗೊತ್ತಿಲ್ಲ, ರೊಟ್ಟಿ ಪಲ್ಯ ಮಾಡಿ ಇಟ್ಟು ಬಿಟ್ಟಿರ್ತಾರ ಅಂತ ಅದು ಬಿಟ್ಟು I am panipuri eating, I am gobi manchurian eating. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಸೆ ತಿಂದು ಮನೆಗೆ ಬಂದಿರ್ತೀರಿ ನಿಮ್ಮವ್ರು.
ಆಗಿತ್ತು ದೋಸ್ತ, ಈಗೆಲ್ಲ ನಾವು ಕೊಡಾಕತ್ತೀವಿ.
ನಿಮ್ಮವ್ನ ಹುಡುಗ್ಯಾರ ಸಂಬಂಧ ಎಷ್ಟೋ ಮಂದಿ ಹೊಲ ಮನೆ ಕಳ್ಕೊಂಡಾರ, ನಿಮ್ಮವ್ರು ನನ್ನ ಸಂಬಂಧ ನೀವು ಏನು ಕಳ್ಕೊಂಡಿರಿ ಅದನ್ನ ಹೇಳ್ರಿ ನನಗೆ. ನಿಮ್ಮವ್ರು ಇನ್ನಟ್ ಮನಿ ಮಾರ್ಸಿರ್ ಹೊರತು ನೀವೇನು ಮನಿ ಕಟ್ಕೊಂಡಿರಿ, ನೀವೇನು ಕಟ್ಕೊಂಡ ಮಕ್ಕಳು ಇಲ್ಲಿ ನಿಮ್ಮವ್ರು ಒಬ್ಬಾಕ್ಯಾರ ಗಂಡ್ಮಕ್ಳ ಸಂಬಂಧ ಸತ್ತಿರಿ ಅವ್ರಲಕ್ಕೊಂದು ಸಾಯಿ ನೋಡು ಈಗ ಯಾರು ಸತ್ತಾರ ಅವ್ವ?
ಮಾಡ ಈಗ ಅದ ನಡ್ದೈತಿ.
ಒಬ್ಬಾಕೆ ಸಾಯ ನನ್ನ ಸಂಬಂಧ, ಮತ್ ನೀ ಯಾಕೆ ಉಳ್ದೆ ಅವ್ವ?
ಇವು ಎಲ್ಲಾರು ಸುತ್ತಾರಪ್ಪ, ನೀ ಗೊತ್ತಿಲ್ಲೇನ?
ನೋಡಲ್ಲಿ ಕಮಿಟಿ ಅವ್ರು ದಾರ ಕಟ್ಟಾರ, ಹಾಕೋ ನೋಡುನು, ನಿನ್ ಸಂಬಂಧ ಕಟ್ಟಾರ ಅವರು.
ನಾ ಲವ್ ಮಾಡಂಗಿಲ್ಲ.
ಲವ್ ಮಾಡಂಗಿಲ್ಲ, ಮತ್ತೆ ಹಿಂಗ ಟೈಮ್ ಪಾಸ್ ಮಾಡಿ ಕೈ ಬಿಡಕ್ಕೆ ನನ್ನ ಗೊತ್ತಾಗೈತೆ ನನ್ಗೆ. ಹಾಡ ಬ್ಯಾಡಪ್ಪ, ಶ್ರಾವಣ ತಿಂಗಳದಾಗ ಗಜ್ಮ ನೆಂಪು ತೆಗಿಬಾರ್ದು.
ಏಯ್,
ಈಗ ಏನಾಯ್ತಪ್ಪ, ಶ್ರಾವಣ ತಿಂಗಳ ಭಜನಾ ಮಾಡೋದು, ಗಜ್ಮಾ ಬಂದ್ ಮಾಡೋದು.
ಭಜನ
ಈಗ ನನ್ನ ಮುಂದೆ ಗಜ್ಮಾ ಅನ್ಬೇಡ್ರಪ್ಪ, ನಾ ಹಾಸಿಗೆ ಪತ್ತೆ ಮಾಡಿ ನನ್ನ ಭಜನಾ ಅಟ್ಟ ಚಾಲ ಐತಿ. ಎಲ್ಲಾರು ಚಿಕನ್ನ ಮಟನ ಬಿಡ್ತಾರತ್, ನಾ ಎಲ್ಲಾನು ಬಿಟ್ಟು ನಾ ಸರ್ವಸ್ವನ್ನೇ ಬಿಟ್ಬಿಟ್ಟು ನಾ. ಚಿನ್ನ ಈಗಾರ ಲವ್ ಮಾಡ್ತಿಲ್ಲ, ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ. ನಾನು
ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ.
ಎರಡು ರೂಪಾಯಿ ಕೊಟ್ಟು ಬಜ್ಜಿ ತಿನ್ನಿಸ್ಬಿಡಿ ಅಲ್ಲ ನೀನು ಬೇಡ.
ಯಾಕೇನಾಯ್ತು?
ಹೋದ್ ಸಲ ಮಳಿ ನಿಂತದಿಂದ ನಾಟಕ ಮಾಡಿಲ್ಲ ಯವ್ವ ಇವರು.
ಈಗೇನಾಯ್ತು?
ಈಗ ಅದಕ್ಕ ತಟ್ ಕಟ್ಟಾರ ಯವ್ವ, ಸುತ್ತಲ ಒಟ್ಟ ನಿಂದಿರ್ಬಾರ್ದು ಅಂತೇಳಿ. ಕಮಿಟಿಯರ್ ಭಾಳ ತಿಂಡಿಯರ್ ಅದಾರ ಯವ್ವ ಇವ್ರು.
ಯಾಕೇನಾಯ್ತು ಈಗ?
ಅಮ್ಮ ಶ್ರಾವಣ ಮುಗುಮಟ ಬ್ಯಾಡತ್ತಾಳ ಯವ್ವ.
ಮತ್ ಹೆಂಗ್ ಲವ್ ಮಾಡೋದು?
ದೂರಕ್ಕೆ ದೂರ ದೇವ್ರಿಗೆ ಏನು ಎಡಿ ಮಾಡಿ ತುತ್ತು ಮಾಡಿ ಉಣ್ಣಿಸ್ತಾರನ್ನ. ನೀ ಅಡಿಗೆ ಮನೆ ಮಕ್ಕೋದು, ನಾ ಪಡ್ಸಲೆ ಮಕ್ಕೋದು, ಸ್ವಾಹ ಅಂದ್ಬಿಡ್ದು ಮುಗೀತು.
ಮಕ್ಳು ಹೆಂಗಕ್ಕವು?
ಮಕ್ಳು ಅಕ್ಕವು ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡಿಸ್ ನೋಡಿ, ಈಗ ಎರಡೂವರೆ ಮುಗಿದ್ ಮೂರಾಗ ಐತಿ ನೋಡಿ ನಿನಗೆ. ಸ್ವಾಹ ಅನ್ನಿಲ್ಲ, ನಾ ಇದೇ ಮುಗಿದು ಹೋತು. ಏ ನೆಟ್ವರ್ಕ್ ಮೇಲೂ ಅಕ್ಕವು, ಈಗ ಏನು ವಿಚಾರ ಮಾಡಕ್ ಹೋಗ್ಬೇಡ.
ಬರೀ ಇದನ್ನ ಮಾಡವ, ಬೇರೆ ಉದ್ಯೋಗ ಏನಿಲ್ಲ.
ಉದ್ಯೋಗ ಮಾಡ್ತ ನಾವಿ. ನಮ್ಮ ದೋಸ್ತ ಒಬ್ಬ ಚೀನಾದಾಗದಾನ, ಅವ ಹೇಳ್ಯಾನ ಆರ್ನೂರು ರೂಪಾಯಿ ಕೊಡ್ತಾರತ್ತ.
ಹ್ಮ್
ಹೋಗಿದ್ದೆ ಮೊನ್ನೆ ಒಂದು ಹದಿನೈದು ದಿನ ಅಲ್ಲಿ ಹೆಂಡಿ ಗೊಬ್ಬರ ತುಂಬಾಕ ಆರ್ನೂರು ರೂಪಾಯಿ ಕೊಡ್ತಾರ ಕರ್ಕೊಂಡೋದ.
ಹಾ ಹಾ
ಆರ್ನೂರು ರೂಪಾಯಿನ ಕೊಟ್ರು, ಆದ್ರೆ ಅವ್ರು ಹೆಂಡಿ ಗೊಬ್ಬರ ತುಂಬಾಕ ಹಚ್ಚಲಿಲ್ಲ ಅವಿ.
ಹಾ
ಇನ್ನು ಎರಡ್ನೂರು ಕೊಡ್ತೀನಿ ಕುಂಡಿ ಗೊಬ್ಬರ ಹೋಗಿ ಅಂದ್ರು ಅವರು. ಅದಕ್ಕೆ ಬ್ಯಾಡತ್ ಬಿಟ್ಟು ಬಂದೆ. ಮಾಡ್ತ ನಾವು ಯಾವ್ದಾರ ಬಿಸ್ನೆಸ್. ಈ ಬಿಸ್ನೆಸ್ ಯಾಕೆ ಮಾಡೋದು? ಇದ ಚಲೋ ಐತಲ್ಲ, ಹೆಂಗಿದ್ರು ಅಮ್ಮ ಬರ್ತಾಳ ಮೈಯಾಗ, ನಿನಗೊಂದು ಇದನ್ನ ಕೊಡಿಸ್ನವಿ.
ಬೇಡ. ಯಾವುದು?
ತಿಕ್ಕುದ ತಿಕ್ಕುದ ನೀ ಕೈಯಾಗ ಗುಳ್ಳರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು, ಅವುಗಳು ಹಚ್ಚೋದು ತಿಕ್ಕುದು. ನೀ ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು, ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡ್ದು. ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನೋಡು. ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ, ಬಜ್ಜಿ ಕೊಡಾರ ಬಜ್ಜಿ ಕೊಡ್ತಾರ. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಕಾಳ
ಬಜ್ಜಿ ಜೋಳ ಕಾಳ ಸಂಗೀತಗಾರ ಕೊಟ್ಬಿಡ್ನು, ತಿಂದ್ಬಿಟ್ಟು ಆರಾಮಿರ್ಲಿ ಅವ್ರು. ಇವತ್ತು ಒಮಿನಿ ಮತ್ತೊಂದು ಇದನ್ನ ತೊಂಬಂದಾರ, ಬುಲೋರ ತೊಂಬಂದಾರ ಹೊಸದು ಅದ.
ಈ ಈ ಚಿತ್ನ್ಯಾಗಿಲ್ಲಲ್ಲ ಅವ್ರು.
ಅವ್ರು ಬುಲೋರ ತಂದಾರಲ್ಲ ಅವ್ರು, ಅವ್ರು ಮಾತಾಡಕ್ತಾರೆ. ಏನತ್ತಮ್ಮ ಅದು?
ಏನ್ ನಡ್ಸಿರಿ ನೀವು?
ಅವ್ ಬುಲ್ ಹೊಸ ಬುಲ ತಂದಾರಲ್ಲ ಅವರು,
ನೀ ಬಾರ್ ಅಂಗಡಿಯಾಗ ಮಾತು ಬರ್ತಾವ ಅಂತ ಹೇಳಿದಿಲ್ಲ, ಮತ್ತೆ ಇಲ್ಲಿ ಕೂತ್ ಏನ್ ಮಾಡಕತ್ತಾರ ಇವ್ರು?
ಅವ್ರು ಬುಲೋರ ತಂದಿವಲ್ಲ, ತಂದಿನಿ ಬುಲೋರ ನೋಡಕ ನೀ ಬಾರ, ಅದನ್ನ ಹಾಡಾಕತ್ತ ಅವ ಹಿಂಗಾಗೈತ ಅದು. ಈಗ ಲವ್ ಮಾಡ್ತಿಲ್ ಚಿನ್ನ?
ಆ ನಮ್ಮಪ್ಪನ ಕೇಳಿ ಲವ್ ಮಾಡ್ತೀನಿ.
What you turbo engine? ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕ ನಾ ನಿನ್ನ ಆಗಾಕತ್ತನ, ನಿಮ್ಮ ಅಪ್ಪನ ಆಗಾಕತ್ತನ?
ಉಪಾಯದಿಪ್ಪಿ ಮಾತಾಡಕ್ ಹೋಗ್ಬೇಡ, ನಮ್ಮ ಅಪ್ಪಿದ್ದಾಗ ನಾನ್ ಬಂದೀನಿ.
ಅವೇ ನಿಮ್ಮ ನಿಮ್ಮ ಅಪ್ಪ ಇದ್ದಾಗ ನೀ ಬಂದ, ಮತ್ ನಿಮ್ಮ ಅವ್ವ ನಟ್ ನಡ್ಬಾರ್ಕ ಹೊಯ್ಕೋತ ಹೋದಳ ನಾಕಿ. ಅವೇ ನಿಮ್ಮ ಅಪ್ಪಂದ ಎಷ್ಟು ಶ್ರಮ ಐತೋ, ನಿಮ್ಮ ಅವಂದು ಅಷ್ಟ ಕೋಪ್ರೇಟಿವ್ ಐತಿ. ಹಂಗಾಗಿ ಹುಟ್ಟಿ ಬಂದಿ. ನಿಮ್ಮ ಅವ್ವ ನಿಮ್ಮ ಅಪ್ಪನ ಕೇಳ್ಬೇಡ, ಹಿಂಗ ಮುದುಕಾಯಿ ಹೊಕ್ಕಿ. ನಿಮ್ಮ ಅಪ್ಪನ ವಿಚಾರ ಬಿಡು. ನೀ ಮದುವೆ ಆದ್ರೂ ಅಷ್ಟ, ಆಗ್ಲಿಲ್ಲ ಅಂದ್ರು ಅಷ್ಟ, ಬಿಡು ಮಗ ಬೇಕಲ್ಲ. ಅವೇ ನಿಮ್ಮ ಅಪ್ಪ ಕೊಡ್ಲಿ ಬಿಡ್ಲಿ ಎಂದಿದ್ರು ನೀನ ನನ್ನಕ್ಕೆ ಬಾ. ನಿಮ್ಮ ಮೌನ ಇನ್ನು ಹಿಡ್ದು ಸುದ್ದ ಬೇರೆ, ಇನ್ ಮೇಲಿದ್ದ ಬೇರೆ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನಾನು ಕಟ್ಟಿರ್ಬೇಡ.
ಆಹಾ ನೋಡೋಣ.
ಬರ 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 ಬಾ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ. ಹೌದ ಸದ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರುನ ತಿಂಡಿಗೆ ಕರದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರುನ ತಿಂಡಿಗೆ ಕರದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಸರ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ, ಕರಿ ನಿಮ್ಮೌನ ತಡಯಕ ಇನ್ನ ಇಳತಿನ ಕನ್ಯಾದಾನ. ಹಸರ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ, ಕರಿ ನಿಮ್ಮೌನ ತಡಯಕ ಇನ್ನ ಎಳತಿನ ಕನ್ಯಾದಾನ. ಫೆಬ್ರವರಿ ಹದ್ನಾಲ್ಕ ಎಲ್ಲಿದ್ರು ಬರ್ಬೇಕು ಲವರ್ಸ್ ಮಾಡಲಕ. ಏನ ಚಂದ ಏನ ಮಸ್ತ ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಾ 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 ಲಾ.
ಓಯ್ ಅಕ್ಕರಂಗ್ ಒದಿಬೇಡ್ರಿ. ಅವ್ನು ಯಾವ್ದೋ ಮರ ಪ್ರೀತಿ ಮಾಡೋನ್ ಬಾ ಮಾತತಿ, ಒಮ್ಮೆ ಕಾಲು ಮರ್ಲೆ ಹೋಗ್ತೈತಿ. ಇಂಥ ಹುಡುಗ್ಯಾರ ನಂಬಕ್ಕ ಅಂಜಿಕ್ ಬರ್ತೈತಿ ನಮ್ಗೆ. ಯಾವ ಹೊತ್ನ್ಯಾಗ ಪ್ರಪೋಸ್ ಮಾಡ್ತಾವ, ಯಾವ ಹೊತ್ನ್ಯಾಗ ನನ್ನ ಗಂಡ ಅದನ್ನ ಸರಿ ಬರಬೇಡ ನೀ ಅತ್ತಾವ, ಒಂದು ತಿಳಿವಲ್ದಾಗೈತಿ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡೋರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬಡ ಅಂತೇಳಿ. ಇವನವ್ನು ಗುರುತು ಪರಿಚಯ ಇಲ್ಲ. ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸು ಕೊಡ್ತಿರಲ್ಲ, ಅಲ್ಲೇ ಫೇಲ್ ಆಗಾಕತ್ತೀರಿ ದೋಸ್ತಿರ. ಶಾಣರಾಗ್ರಿ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ ಒಂದು ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ನಾವು ನಾವು ಇವ್ರನ್ನ ಬಿಟ್ರು, ಇವ್ರು ನಮ್ಮನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬ್ಯಾಗ್ ಹಾಕೊಂಡ್ ಬಂದು ಇವ್ರು ಗ್ಯಾಸಿನ ಬುಡಕ್ ಡಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತರಾರ ಅವ್ರ ಇವ್ರಿಗೆ. ಹೌದು ಬಿಡ್ರಿ, ಮತ್ತೆ ಹೊಟ್ಟೆ ಹುರ್ತಾವ ನಮಗೆ. ಎಲ್ಲರೂ ನೌಕರಿದಾವ ನೌಕರಿದಾವ ಅಂದ್ರೆ ರೈತನ ಮಕ್ಳೇನು ಪಾಪ ಮಾಡ್ಯಾರ್ರಿ? ಇವ್ ನಾವು ನೌಕರಿ ಅತ್ ನೌಕರಿ ಅಲ್ಲ, ಏನು ನೌಕರಿ ಇದ್ರಿ ಏನು, ಚಾಕ್ರಿ ಇದ್ರಿ ಏನು, ಇದ್ದ ಒಳಗಲ್ ಹಚ್ತಾನ, ಅಳಗಲ್ ಹಚ್ಚಿದವ ಗಡಸ್ತಾನ. ಇದೊಂದು ಚಲೋ ಇತ್ತಂದ್ರೆ ಮುಗಿದೋಸ್ತ ದೋಸ್ತ, ಯಾವ್ದು ವಿಚಾರ ಮಾಡಬಾರ್ದು ಇವ್ರು. ಆದ್ರೂ ವಿಚಾರ ಮಾಡ್ತಾರಂದ್ರ ಇಲ್ಲೇನೋ ಐತಿ, ಏನೈತಿ ಜೀವನದಾಗ? ಏನೂ ಇಲ್ಲ. ರಾಕ್ ಇದ್ರ ಆತು, ಇರ್ಲಿಲ್ಲ ಅಂದ್ರ ಆತು, ಇರು ಮಟ್ಟ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಆ, ಆ.